ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಎಲ್ಲ ಹೇಗಿದ್ದೀರಾ? ಸೂಪರಾ? ಓಕೆ, ಸೊ ಇವತ್ತು ನಮ್ಮ ಮಿಡಲ್ ಕ್ಲಾಸ್ ರಾಮಾಯಣದ ಕುಂಬಳಕಾಯಿ ಆಯಿತು. ಇದಾಗ್ತಿದ್ದ ಹಾಗೆ ಎಲ್ರಿಗೂ ಒಂದು ಪ್ರೆಸ್ ಮೀಟ್ ಕೊಡೋಣ ಅಂತ ಹೇಳಿ ಎಲ್ಲರನ್ನೂ ಕರೆಸಿದ್ದು. ಇದೊಂಥರ ನನ್ನ ಫಸ್ಟ್ ಸಿನಿಮಾ, ನನ್ನ ಮೊದಲ ಸಿನಿಮಾ. ಇದೊಂಥರ ಹೆಂಗೆ ಅಂದ್ರೆ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಇದು ನಮಗೆ. ಯಾಕೆ ಅಂತಂದ್ರೆ ಸೀರಿಯಲ್ ಬೇರೆ, ರಿಯಾಲಿಟಿ ಶೋಸ್ ಬೇರೆ. ಒಂದು ಸಿನಿಮಾ ಮಾಡಿ ಆ ಸಿನಿಮಾ ರಿಲೀಸ್ ಆಗೋದಿದೆಯಲ್ಲ, ಸಿನಿಮಾಗಳು ಎಷ್ಟೋ ಶುರು ಆಗ್ತವೆ, ಬಟ್ ರಿಲೀಸ್ ಆಗೋ ಹಂತಕ್ಕೆ ಬರೋದಿದೆಯಲ್ಲ, ತುಂಬಾನೇ ಕಷ್ಟ. ಬಟ್ ಈಗ ಫೈನಲಿ ನಮ್ಮ ಎಂ ಸಿ ಆರ್ ಸಿನಿಮಾ ರಿಲೀಸಿಗೆ ಬಂದಿದೆ, ತುಂಬಾನೇ ಖುಷಿ ಇದೆ. ಸೊ ಅದು ರಿಲೀಸಿಗೆ ಬರೋದಕ್ಕೆ ಇಲ್ಲಿ ಕೂತಿರೋರು ಎಲ್ಲರೂ ಕಾರಣಕರ್ತರು. ಇವರು ನಮ್ಮ ಪ್ರೊಡ್ಯೂಸರು, ಆಮೇಲೆ ಇವ್ರು ಧನುಷ್ ಸರ್ ಅಂತ ಹೇಳಿ, ಹಾಗೆ ನಮ್ಮ ಇವರು ಡಿ ಒ ಪಿ ವಿನೋದ್ ಸರ್, ಆಮೇಲೆ ಉದಯ್ ಅಂತ ಹೇಳಿ. ಪಾಪ ನನ್ನ ಹ್ಯಾಂಡಲ್ ಮಾಡಿರೋದೇ ಇವರು ಜಾಸ್ತಿ. ಯಾಕೆ ಅಂದ್ರೆ ಡೇಟ್ಸ್ ಇದು ಎಲ್ಲ ಪ್ರತಿಯೊಂದು ಮ್ಯಾನೇಜ್ ಮಾಡಿರೋದು ಇವರೇ. ಇವರು ಅಲೆಕ್ಸ್ ಅಂತ ಹೇಳ್ಬಿಟ್ಟು ಅವರು ಮ್ಯೂಸಿಕ್ ಡೈರೆಕ್ಟರ್. ಸೊ ಹಿಂಗೆ ನಮ್ಮ ಹೀರೋ, ಮೈನ್ ಹೀರೋನೇ ಹೀರೋನೇ ಇಂಟ್ರಡ್ಯೂಸ್ ಮಾಡ್ಸಿಲ್ಲ, ಇವರು ಹೀರೋ. ಸೊ ಇವರು ಹೊಸಬ್ರು, ಇಂಡಸ್ಟ್ರಿಗೆ ಹೊಸಬ್ರು ಇವರು. ಬಟ್ ತುಂಬಾ ಚೆನ್ನಾಗಿ ಕೆಲಸ, ಅಂದ್ರೆ ಈ ಇಡೀ ಟೀಮೇ ಹೊಸ ತಂಡ ಇದು. ಬಟ್ ಎಲ್ಲರೂ ಎಷ್ಟು ಇಂಟ್ರೆಸ್ಟ್ ಇಂದ ಕೆಲಸ ಮಾಡ್ತಿದ್ರು ಅಂತಂದ್ರೆ, ಆ, ಎಲ್ಲೂ ಯಾವ್ದ್ರಲ್ಲೂ ಕಾಂಪ್ರಮೈಸ್ ಆಗ್ದಂಗೆ ತುಂಬಾ ಚೆನ್ನಾಗಿ ಅವ್ರವ್ರ ಪಾತ್ರನ ಅವರು ನಿರ್ವಹಿಸಿದ್ದಾರೆ ಈ ಒಂದು ಸಿನಿಮಾಗೆ.
ಸಿನಿಮಾ ಬಗ್ಗೆ ಹೇಳಿ ಒಂದು.
ಅವ್ರು ಏನ್ ತುಂಬಬಹುದು, ಈ ಸಿನಿಮಾಗೆ ಏನ್ನ ಕೊಡಬಹುದು, ಎಲ್ಲರೂ ಅಚ್ಚುಕಟ್ಟಾಗಿ ಅವರ ಒಂದು ಕೆಲಸನ ನಿಭಾಯಿಸಿದ್ದಾರೆ. ಸೊ ನಮ್ಮ ಸಿನಿಮಾ ಇವಾಗ ರಿಲೀಸ್ ಹಂತಕ್ಕೆ ಬಂದಿದೆ, ಅದಕ್ಕೆ ತುಂಬಾನೇ ಖುಷಿ ಇದೆ. ಸೊ ಈ ಒಂದು ಸಿನಿಮಾ ಪ್ರಮೋಷನ್ಗೆ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ಬೇಕೇ ಬೇಕು. ಅಂಡ್ ನೀವೆಲ್ಲ ಇಲ್ಲಿಗೆ ಇವತ್ತು ಬಂದಿರೋದಕ್ಕೆ thank you, thank you so much. ಹೇಳಿ, ನೀವು ಇವತ್ತು ನೀವು ಏನ್ ಕ್ವೆಶನ್ಸ್ ಕೇಳ್ತೀರಾ ಅದಕ್ಕೆ.
ಮ್ಯಾಮ್, ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾದ ಯಾವ ಥರ ಕ್ಯಾರೆಕ್ಟರ್?
ಆ, ನನ್ನ ಪಾತ್ರ, ಮೊದಲನೇದಾಗಿ ಈ ಸಿನಿಮಾ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ಇದು middle class Ramayana. Middle class Ramayana ಅಂದ ತಕ್ಷಣ ನಿಮ್ಮೆಲ್ರಿಗೂ ಗೊತ್ತಾಗುತ್ತೆ ಇದೊಂದು ಮಿಡಲ್ ಕ್ಲಾಸ್ ಕತೆ ಅಂತ ಹೇಳಿ. ಸೊ ಇದ್ರಲ್ಲಿ ಇವರು ಇವ್ರದ್ದು ಮಿಡಲ್ ಕ್ಲಾಸ್, ಹೀರೋದು ಮಿಡಲ್ ಕ್ಲಾಸ್, ಬಟ್ ಹೀರೋಯಿನ್ ಸ್ವಲ್ಪ ಆ, ಚೆನ್ನಾಗೇ ಇರ್ತಾರೆ, ಅಂದ್ರೆ ಮನೆ ಕಡೆ ತುಂಬಾ ಚೆನ್ನಾಗೇ ಇರ್ತಾರೆ. ನನ್ನ ಪಾತ್ರ ಡಿ ಗ್ಲಾಮ್ ಪಾತ್ರ. ಇಲ್ಲಿ ನೀವ್ ಹೆಂಗ್ ಈಗ ನೋಡ್ತಾ ಇದ್ದೀರಾ ನನ್ನನ್ನ, ಮೋಕ್ಷಿತ ಹೇಗೀಗ ರೆಡಿಯಾಗಿ ಕೂತಿದ್ದಾರೆ, ಹಿಂಗಂತೂ ಇಲ್ಲ ಸಿನಿಮಾದಲ್ಲಿ. ಮೋಕ್ಷಿತ ಡಿ ಗ್ಲಾಮ್ ಲುಕ್ ಅಲ್ಲಿ ಕಾಣಿಸ್ಕೊಂತಾರೆ, ಅಂದ್ರೆ ಕಾಣಿಸ್ಕೊಂತೀನಿ ನಾನು. ತುಂಬಾನೇ ಕಪ್ಪು ಕಪ್ಪು ಹುಡುಗಿ, ಕಪ್ಪು ಹುಡುಗಿಗೆ ಕಪ್ಪು ಹುಡುಗಿಗೆ ಹೀರೋ ಅಂದ್ರೆ ತುಂಬಾನೇ ಪ್ರೀತಿ. ಹೀರೋ ನನ್ನನ್ನ ಹೇಗೆ ಮದ್ವೆ ಆಗ್ತಾರೆ, ಮದ್ವೆ ಆದ್ಮೇಲೆ ಏನೆಲ್ಲ ನಡೆಯುತ್ತೆ, ಅದು ಮಿಡಲ್ ಕ್ಲಾಸ್ ರಾಮಾಯಣ. ಸೊ ಹಿಂಗೆ ಇಷ್ಟ ಚೆನ್ನಾಗಿ ಈ ಸಿನಿಮಾದಲ್ಲಿ ಮೋಕ್ಷಿತ ಕಾಣಿಸ್ಕೊಳ್ಳಲ್ಲ. ಸೊ ಹಂಗ್ ಕಾಣಿಸ್ಕೊಳ್ಳೋ ಹುಡುಗಿನ ಹೀರೋ ಹೆಂಗ್ ಇಷ್ಟಪಟ್ಟು ಮದ್ವೆ ಆಗ್ತಾರೆ, ಏನು ಎತ್ತ, ಸೊ ಅದೆಲ್ಲದರ ಇದು ಗೊತ್ತಾಗ್ಬೇಕು ಅಂತಂದ್ರೆ, ತಿರುಳು ಗೊತ್ತಾಗ್ಬೇಕು ಅಂತಂದ್ರೆ ಸಿನಿಮಾ ನೋಡ್ಬೇಕಾಗುತ್ತೆ. ಸೊ ಇಷ್ಟೇ ನಮ್ಮ ಸಿನಿಮಾ ಬಗ್ಗೆ ನಾನು ಹೇಳಕ್ಕಾಗೋದು. ನಮ್ ಡೈರೆಕ್ಟರ್ ಮಾತಾಡ್ತಾರೆ ಮುಂದೆ ಏನೇ ಇದ್ರು.